ಕೈ ಕೈ ಮಿಲಾಯಿಸ್ಕೊಂಡು ಮಾಡ್ಬೇಕು. ಯಾರು ಕೈ ಬಿಡಬಾರ್ದು. ಅಲ್ಲಲ್ಲೇ ಘೋಷಣೆಯನ್ನು ಕೂಗ್ರಿ. ಹಲೋ.
ಅನ್ನಾಗ್ರು ಎಲ್ಲಾರು ಅಂದ್ರಲ್ಲ, ಹಂಗ್ಯಾಕ್ ನಿಂತ್ರಿ?
ಎಲ್ಲರ ಕೈ ಸಭೆಯಲ್ಲಿ ತಾವೆಲ್ಲರೂ ಕೂಡ ಶಾಂತಿಯಿಂದ ಭಾಗವಹಿಸಿದ್ದೀರಿ. ತಮಗೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಶಾ- ಪರೀಕ್ಷೆ ಸಂದರ್ಭದಲ್ಲಿ ಅಂಗಿ ಬಿಚ್ಚಿ ಇವತ್ತಿನ ದಿವಸ ಮಾನವ ಧರ್ಮ ನಾವೆಲ್ಲರೂ ಕೂಡ ನಾಚಿಸುವಂತ ಘಟನೆ ನಿನ್ನೆ ದಿವಸ ನಡೆದಿದೆ. ಆ ಒಂದು ಘಟನೆಯನ್ನು ನಾವೆಲ್ಲರೂ ಕೂಡ ಒಕ್ಕೊರಳಿನಿಂದ ಖಂಡಿಸಿ ಇವತ್ತಿನ ದಿವಸ ಬಸವೇಶ್ವರ ವೃತ್ತದಲ್ಲಿ ಇಪ್ಪತ್ತೆಂಟು ಜನರು ಏನು ಗುಂಡಿನ ದಾಳಿಯಲ್ಲಿ ಮೃತರಾಗಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರೋಣ. ದಯವಿಟ್ಟು ಎಲ್ಲರೂ ಕೂಡ ಸಾವಧಾನ ಸ್ಥಿತಿಯಲ್ಲಿರಬೇಕು. ಈಗ ಮೌನಾಚರಣೆ ಪ್ರಾರಂಭ ಆಗ್ತದೆ. ದಯವಿಟ್ಟು.
ಕಾಶ್ಮೀರದಲ್ಲಿ ಪ್ರವಾಸಕ್ಕೆಂದು ಹೋಗಿರುವ ನಮ್ಮ ಹಿಂದೂ ಪ್ರವಾಸಿಗರನ್ನ ಅವರ ಜಾತಿಯನ್ನ ಪರೀಕ್ಷೆ ಮಾಡುವ ಮೂಲಕ ಯಾರು ಹಿಂದೂಗಳಿದ್ದಾರೆ ಅವರನ್ನ ಉಗ್ರವಾಗಿ ಕೊಲೆ ಮಾಡಿರೋದು, ಅದರಲ್ಲಿ ನಮ್ಮ ಕರ್ನಾಟಕದ ಇಬ್ಬರನ್ನು ಕೂಡ ಅದರಲ್ಲಿ ಕೊಲೆ ಮಾಡಿರುವುದನ್ನ ನಾವು ತುಂಬಾ ಇದರಿಂದ ಖಂಡಿಸ್ತಾ ಇದ್ದೀವಿ. ಗೋಕಾಕದ ನಾಗರಿಕರು ಹಾಗೂ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಇವತ್ತಿನ ಈ ಶ್ರದ್ಧಾಂಜಲಿ ಸಭೆಯಲ್ಲಿ ಅವರನ್ನ ಮೃತರಾದವರ ಬಗ್ಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸುವ ಮೂಲಕ ಆ ಭಯೋತ್ಪಾದಕರನ್ನ ಆದಷ್ಟು ಬೇಗನೆ ಹತ್ತಿಕ್ಕಿ ಕೊಲ್ಲಬೇಕಂತ ನಾವು ಕೇಳ್ತಾ ಇದ್ದೀವಿ. ಅವ್ರು ಮಾಡೋದು ಬಹಳ ಘೋರವಾಗಿರುತ್ತದೆ. ಯಾಕಂತಂದ್ರೆ ಅವರಲ್ಲಿ ಬಂದಾಗ ಯಾರನ್ನು ಕೇಳಲಿಲ್ಲ, ನೀವ್ಯಾರು ಲಿಂಗಾಯತರು, ಜೈನರು, ಬ್ರಾಹ್ಮಣರು, ಉಪ್ಪಾರು, ಕುರುಬರು ಅಂತ ಏನು ಕೇಳಲಿಲ್ಲ. ಹಿಂದೂಗಳು ಅಂದ ಕೂಡಲೇ ಕೊಲೆ ಮಾಡಿದ್ರು. ನಮ್ಮಲ್ಲಿ ಜಾತಿ ಜಾತಿಗಳ ನಡುವೆ ಬೀಜ ಬಿತ್ತಿ ಇಲ್ಲಿ ನಮ್ಮಲ್ಲಿ ಬೆಂಕಿ ಹಚ್ಚುವಂತ ಈ ರಾಜಕಾರಣಿಗಳ ಒಂದು ಕುಮ್ಮಕ್ಕಿನಿಂದ ಈ ಭಯೋತ್ಪಾದಕರ ಹಾರಾಟ ಜೋರಾಗಿದೆ. ಕಾರಣ ಆದಷ್ಟು ಬೇಗನೆ ಭಯೋತ್ಪಾದಕರನ್ನ ನಮ್ಮ ಪ್ರಧಾನಿ ಹಾಗೂ ಗೃಹ ಮಂತ್ರಿಗಳು ಸೇರಿ ಅವರಿಗೆ ಒಂದು ತಕ್ಕ ಪಾಠ ಕಲಿಸಬೇಕು. ಪಾಕಿಸ್ತಾನದ ಉಗ್ರರ ನೆಲೆಗಳನ್ನೆಲ್ಲ ಸೆದೆ ಬಡಿಬೇಕಂತ ಈ ಸಂದರ್ಭದಲ್ಲಿ ನಾವು ಕೇಳಿಕೊಂಡು ಮತ್ತೊಮ್ಮೆ ಮೃತರಾದವರಿಗೆ ಶ್ರದ್ಧಾಂಜಲಿ ಅರ್ಪಿಸಿ ಇಲ್ಲಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ.